ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ಅಹಂಕಾರದ ಅಂಧಕಾರ ಅಳಿಯಲಿ, ಪ್ರೀತಿ ಮಮಕಾರದ ಬೆಳಕೆ ಮನೆ ಮನಗಳ ಬೆಳಗಲಿ. ಇವತ್ತು ನಮ್ಮ ಚೋಟಾ ಗ್ಯಾಂಗ್ ಏನೇನು ಆಟ ಆಡ್ತಾರೆ, ಯಾರ್ಯಾರು ಗೆಲ್ತಾರೆ, ಗೆದ್ದವರಿಗೆ ಏನು ಪ್ರೈಸ್ ಸಿಕ್ತು ಎಲ್ಲ ನೋಡೋಣ ಬನ್ನಿ.
ಸೂಜಿ ಮಲ್ಲೆ ಜಾಜಿ ಮಲ್ಲೆ ಸಂಪಿಗೆ ಚೆಂಡು ರೋಜಾ ಹೂವೆ. ಬ್ರೋ, ಈ ತರ ಮಾಡಿದ್ರೆ ಯಾರ್ ತಂತಾರೆ ಬ್ರೋ? ಹೂವಿನ ಬಾಡದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಸಂಡೆ ಸಂಪಿಗೆ ಮಂಡೆ ಮಂಡೆಗೆ ಆ.
ಇವತ್ತಿನ ಗೇಮು ಫ್ರಾಗ್ ರೇಸು. ಈ ಗೆರೆಯಿಂದ ಈ ಗೆರೆವರೆಗೂ ಯಾರು ಫಸ್ಟ್ ಬರ್ತಾರೋ ಅವ್ರು ವಿನ್ನು. ಓಕೆನಾ? ಸ್ಟಾರ್ಟ್ ಮಾಡೋಣ. ಮನು ಔಟ್, ಚಾರು ವಿನ್.
ಇವಾಗ ಹುಡುಗರ ಸರ್ದಿ.
Maruti out, Maruti out, Pari out. ನೀವರಿಬ್ರು ಒಂದೇ ಸರಿ ಬಂದ್ರಲ್ಲ, ನೀವಿಬ್ರು ಇನ್ನೊಂದು ಸರಿ ಬಾ ಹೋಗ್ರಿ. Three, two, one. Nitin. ಮತ್ತೆ ಇವಾಗ ನಿತಿನ್ ಚಾರು ಆಡ್ತಾರೆ. ಹುಡುಗಿರಲ್ಲಿ ಗೆದ್ದ ಚಾರು ಮತ್ತು ಹುಡುಗರಲ್ಲಿ ಗೆದ್ದ ನಿತಿನ್ ಇನ್ನೊಂದ್ಸರಿ ಆಡ್ತಿದ್ದಾರೆ. ಇವರಿಬ್ಬರಲ್ಲಿ ಯಾರು ವಿನ್ ಆಗ್ತಾರೋ ಅವ್ರು ಫೈನಲ್ ವಿನ್. ಸ್ಟಾರ್ಟ್. ಏ, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು. ಇಲ್ಲ ಇಲ್ಲ ಇಲ್ಲ. Three, two, one, start. ಓಡ್ ಬಂದ್ಬಿಡ್ರಿ. ನಿತಿನ್ ವಿನ್ನರ್.
ಇವಾಗ ರನ್ನಿಂಗ್ ರೇಸ್.
ಗೋ! ನೀತಿ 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 ಬಾ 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 ಬರ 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 ಬರ.
Maruti, Nitin, Pari, rho. Ready, steady, go.
ಚಾರು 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 ಯೇ ಚಾರು
ಲಾಸ್ಟ್ ಗೇಮಲ್ಲಿ ವಿನ್ ಆದ ಇವ್ರ ಮೂವರ್ಗು ಇವತ್ತು ಪ್ರೈಸ್. ಮಾರುತಿ, ಚಾರು ಅಂಡ್ ನಿತಿನ್.
ಏನ್ ಪ್ರೈಸು ಆಶಕ್ಕ?
ದೀಪಾವಳಿ ಸಮಯದಲ್ಲಿ ಮಕ್ಳಿಗೇನು ಕೊಡ್ತಾರೆ? ಎಸ್, ಪಟಾಕಿ. ಬನ್ನಿ, ದೀಪಾವಳಿ ಹಬ್ಬ ದಿವಸ ಪ್ರೈಸ್ ಗೆದ್ದಿರೋ ಮಕ್ಕಳ ಜೊತೆ ಎಲ್ಲ ದೀಪಾವಳಿ ಹಬ್ಬ ಸೆಲೆಬ್ರೇಟ್ ಮಾಡೋಣ.
ದೀಪಾವಳಿ ಹ್ಯಾಪಿ ದೀಪಾವಳಿ ಹಬ್ಬದ.
ದಿನ ಇದ್ದಿದ್ದೇ ನೋವು, ಬೇಸರ, ದುಃಖ, ಕಷ್ಟಗಳು. ಅದನ್ನು ಮರೆಸಲೆಂದೇ ಬರುವವು ಸಾಲು ಸಾಲು ಹಬ್ಬಗಳು. ಹಂಚೋಣ ಖುಷಿಯನ್ನು, ಸಂಭ್ರಮಿಸೋಣ ಪ್ರತಿ ಹಬ್ಬಗಳನ್ನು. ಏನೇ ಬರಲಿ, ಏನೇ ಆಗಲಿ, ನಗ್ನಗ್ತಾ ಖುಷಿ ಖುಷಿಯಾಗಿರೋಣ. ಇಷ್ಟೇ ಜೀವನ. ಎಷ್ಟಾದರೂ ಪಟಾಕಿ ಹೊಡೀರಿ, ಹೇಗಾದರೂ ಪಟಾಕಿ ಹೊಡೀರಿ, ಆದರೆ ಹುಷಾರಾಗಿ ಹೊಡೀರಿ ಅಷ್ಟೆ. Happy Deepavali. Thanks for watching.